ಪ್ಯೂರಿ ಪಂಚರ್ ಆಗೋದ ಗುರು. ಸೂಪರ್ ಗುರು, ನೀನು ದನ ಮೇಯ್ಸಕ್ಕೆ ಗಾಡಿ ಎತ್ಕೊಂಡು ದನ ಮೇಯ್ತಾ ಇದೆ ನೋಡು. ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ Bhuvi zero seven rider. Actually ನಾವು ಹೊರ್ಟಿದ್ದೀವಿ ಪೆನುಕೊಂಡಾಗೆ. ಲೇಕ್ ವ್ಯೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ವ್ಯೂ ಪಾಯಿಂಟ್ ಸ್ಟಾರ್ಟ್ ಗುರು, ಲೇಕ್ ವ್ಯೂ. ಆ್ಯಕ್ಚುಲಿ ನಾವು ಶ್ರೀನಿವಾಸಪುರ ಮೇಲೆ ಹೋಗ್ತಾ ಇದ್ದೀವಿ. ನಮಗಿನ್ನೂ ಒನ್ ಒನ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಒನ್ ಟೆನ್ ಒನ್ ತರ್ಟಿ ಅನ್ಕೋತೀನಿ ನನ್ನ ಪ್ರಕಾರ. ಒನ್ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಇನ್ನ ಇಲ್ಲಿಂದ. ಅರೌಂಡ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ ಗುರು. ಬೈಕ್ ಇತ್ತೀಚೆಗೆ ನಾವು ಕೋಲಾರ ಕೂಡ ಚಿಕ್ಕಮಗಳೂರು ಆಗ್ಬಿಟ್ಟಿತ್ತು. ಮಧ್ಯಾಹ್ನ ಆದ್ರೆ ಮಳೆ, ಮೂರು ಗಂಟೆ ಮೇಲೆ ಮಳೆ. ಆ್ಯಕ್ಚುಲಿ ಹೋಗೋವಾಗೆ ನೆನೆದಿದ್ದು ನಾನು. ಟೂ ವೀಲರ್ ಇದ್ರೆ ಇದೊಂದು ಅಡ್ವಾಂಟೇಜ್ ಗುರು. ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿ ಗಾಡಿ ತಗೊಂಡು ರೋಡ್ಗೆ ಇಂಥವೇ ಸಿಗುತ್ತೆ ಗುರು. ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿ ಏನು ಪ್ರಯೋಜನಕ್ಕೆ? ಸುಮ್ಮನೆ ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟೋದು ಗುರು, ಎಲ್ಲ ಇಂಥ ರೋಡ್ಗಳೇ ಸಿಗುತ್ತೆ.
ಇಲ್ಲ ಹಾಕಿಲ್ಲ ಬ್ರೋ. ಮೈಕ್ ಟ್ರಬಲ್ ಇತ್ತು, ನಾಲ್ಕೈದು ವೀಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿಲ್ಲ, ಒಂದೇ ಸಲ ಎಡಿಟ್ ಮಾಡಪ್ಪ ನಾನು ಅಂತ. ಬಟ್ ನೋಡಿದ್ರೆ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ತಾತ ಲಿಫ್ಟ್ ಕೊಡೋಕ್ಕಾಗಲ್ಲ ತಾತ, ಇಬ್ರಿದೀವಿ ತಾತ, ಇಬ್ರಿದ್ರೆ ಹೆಂಗ್ ತಾತ ಲಿಫ್ಟ್ ಕೊಡೋಕ್ಕಾಗುತ್ತೆ ನೀನು ಹೇಳಿ. ಆ್ಯಕ್ಚುಲಿ ನಮ್ಮ ಗೂಗಲ್ ಮ್ಯಾಪ್ ಹಳ್ಳಿ ಮೇಲೆ ಕರ್ಕೊಂಡು ಹೋಗ್ತಿದ್ದೆ ಬ್ರೋ. ಹೈವೇ ಬಿಟ್ಟು ಹಳ್ಳಿ ಮೇಲೆ ಹೋಗ್ತೀವಿ, ಬೈಕ್ ಚೆನ್ನಾಗಿರುತ್ತೆ ಅಂತ ಹಳ್ಳಿ ಕಡೆ ಹೋಗ್ತೀವಿ.
ಪ್ಯೂರಿ ಪಂಚರ್ ಆಗೋಷ್ಟರಲ್ಲಿ ನಾವು ಊಟ ಮುಗಿಸ್ಕೊಬರೋಣ ಅಂತ ಊಟಕ್ಕೆ ಹೋದ್ವಿ.
ಇನ್ನೂ ಸ್ವಲ್ಪ ಮುಂದೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಪ್ಯೂರಿ ಪಂಚರ್ ಆಗೋದ ಬ್ರೋ, ಪಂಚರ್ ಆಗ್ತವ್ರೆ.
ಇಲ್ಲಿ ಇವಾಗ ತಾನೇ ಊಟ ಮುಗಿಸ್ಕೊಂಡಿವಿ ಸ್ನೇಹಿತರೆ. ಊಟ ಮುಗಿಸ್ಕೊಂಡು ಇನ್ಮೇಲಿಂದ ಪೆನುಕೊಂಡಾಗ ಹೋಗ್ತೀವಿ. ಇಲ್ಲೇ ಸೆವೆನ್ ಸ್ಟಾರಲ್ಲಿ ತಿಂದಿದ್ದು ನಾವು. ಏನೋ ಆ್ಯಾವ್ರೇಜ್ ಅಷ್ಟೇ ಊಟ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಮ್ಮ ಪ್ಯೂರಿಗೆ ನೀರು ನೋಡಿದ ತಕ್ಷಣ ಆಸೆ ಆಗ್ತಿದೆ ಅವರು, ಕಟಪ್ ಹಾಕೋದ ನೀರಲ್ಲಿರೋಣ ಅಂತ.
ಏನು ಹೇಳಿ, ವಾಟರ್ ಫಾಲ್ಸ್ ಅಂದರೆ ನಮ್ಮ ಪ್ಯೂರಿಗೂ ಇಷ್ಟ ಅನ್ಕೊಂತೀನಿ. ಸನ್ರೈಸ್ ಇಷ್ಟದ. ಓ ಗುರು ಆಯಿತು, ನಿಧಾನ. ಫೈನಲ್ ನೆನ್ಸ್ಬಿಟ್ಟ ಗುರು ಶಿವೆಲ್ಲ ಪ್ಯೂರಿ. ಏನು ಹೇಳಿ, ನೆನಿಬಾರ್ದು ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೆ, ಬಟ್ ನೆನ್ಸ್ಬಿಟ್ಟ ಪ್ಯೂರಿ. ಏನು ಮಾಡೋಕ್ಕಾಗಲ್ಲ ಬಿಡಿ, ಅದು ನಮ್ಮ ಜೊತೆ ಆಟ ಆಡ್ತಾರೆ ಅಷ್ಟೇ ತಾನೆ. ಇನ್ನೊಂದು ಫಿಫ್ಟಿ ಕಿಲೋಮೀಟರ್ಸ್ ಇದೆ ಗುರು ಬಾಗೇಪಲ್ಲಿಗೆ. ಹಂಗಂತ ನಾನು ಹೇಳ್ತಾ ಇಲ್ಲ, ನಮ್ಮ ಗೂಗಲ್ ಮ್ಯಾಪ್ ಹೇಳ್ತಾ ಇದೆ. ನಮ್ಮ ನಮ್ಮ ಜೊತೆ ಒಂದು ಯಾವ ಅಯ್ಯಪ್ಪ, ನೀರಾಗಿದ್ದ ತಕ್ಷಣ ಆಫ್ ರೋಡ್ ಗುರು ನಮ್ಮ ಪ್ಯೂರಿಗೆ. ಆಫ್ ರೋಡು, ವಾಟರ್ ಕ್ರಾಸಿಂಗು ಎಲ್ಲ ಮಾಡ್ಕೊಂಬಿಟ್ಟ ನಮ್ಮ ಪ್ಯೂರಿ ಇವತ್ತು. ಆ್ಯಕ್ಚುಲಿ ನಾನು ನಿಮ್ಗೆ ಹೇಳಿರ್ತೀನಿ ಮಲ್ಲಪ್ಪ ಕೊಡೋ ವೀಡಿಯೋದಲ್ಲಿ, ನನಗೆ ಸನ್ರೈಸ್ಗಿಂತ ಸನ್ಸೆಟ್ ಇಷ್ಟ ಅಂತ. ಅದೇ ರೀಸನ್ ಇವಾಗ ಪೆನುಕೊಂಡಾಗ ಹೋಗೋಣ ಅಂತ ಸನ್ಸೆಟ್ ನೋಡೋಕ್ಕೆ. ಗೊತ್ತಿಲ್ಲ ಏನಾಗುತ್ತೋ. ಸ್ನೇಹಿತರೆ, ನಾವು ಬಾಗೇಪಲ್ಲಿ ಇದೀವಿ. ಇನ್ನೊಂದು ಫಾರ್ಟಿ ಸೆವೆನ್ ಕಿಲೋಮೀಟರ್ಸ್ ಪೆನಕೊಂಡಾಗ. ಬಿಫೋರ್ ಫೋರ್ ರೀಚ್ ಆಗ್ತೀನಿ ಅಂತ ಒಂದು ಹೋಪ್ ಇದೆ, ನೋಡೋಣ. ಈ ಟೋಲ್ ಒಂದು ಕ್ರಾಸ್ ಆಗ್ಬಿಟ್ರೆ ಮತ್ತೆ ಈಸಿ. ಹಾಂ, ಬಾಗೇಪಲ್ಲಿ ಟೋಲ್ ಮುಗೀತು ಸ್ನೇಹಿತರೆ, ಇನ್ನು ನೋಡ್ಕೊಂಡು ಹೋಗೋದು ಅಷ್ಟೇ. ಆಯ್ತು.
ಯಾವ ಗುರು ಇಂಡಿಕೇಟರ್ ಹಾಕಾದ್ರು ಹಾಕೋದ್ ಬೇಡವಾ? ಬಾಯಿ ಬಂದ್ಬಿಟ್ಟು ಹೇಳುವ, ಹೈದ್ರಾಬಾದ್ಗೆ ಹೋಗ್ಬಿಡೋಣ ಸ್ವಲ್ಪ ದಿನ ಗುರು, ಹೋಗ್ಬಿಡೋಣ ಹೈದ್ರಾಬಾದ್. ಹೈದ್ರಾಬಾದನ್ನು ಒಂದ್ಸಲಿ ವಿಸಿಟ್ ಹಾಕೊಂಡ್ ಬಂದ್ಬಿಡೋಣ ನಮ್ಮ ಪ್ಯೂರಿ ಜೊತೆಯಲ್ಲಿ. ಏನಂತೀರ? ಆಲ್ ಓವರ್ ಇಂಡಿಯಾನೇ ಹಾಕೊಂಡ್ ಬರೋಣ, don't worry, ನಮ್ಮ ಪ್ಯೂರಿ ಜೊತೆ. ಬಟ್ ಆದ್ರೆ ನಿಮ್ ಸಪೋರ್ಟ್ ಬೇಕು ನನಗೆ. ನೀವು ಸಪೋರ್ಟ್ ಕೊಟ್ರೆ ಎಷ್ಟು ದೂರ ಆದ್ರೂ ಹೋಗೋಣ. ಹೈಲೆಕ್ಸ್ ನೋಡಿ ಗುರು, ಹೈಲೆಕ್ಸ್ ತಗೊಂಡ್ರೆ ಆ ಥರ ಮಾಡಿಸ್ಬೇಕು ಗುರು. ಟೆಂಟು ಎಲ್ಲ ಇರುತ್ತೆ ಅದರಲ್ಲಿ. ಲಾಸ್ಟ್ ಇಯರ್ ಇನ್ ಪೆನಕೊಂಡ ಗುರು. ಆಕ್ಚುಲಿ ಗಾಡಿ ರಿದಮ್ ಚೇಂಜ್ ಆಗೋಗಿದೆ ಗುರು. ಇಲ್ಲೊಂದು ಲೆಫ್ಟ್ ಎತ್ಕೊಂಡು ಸೀದಾ ಪೆನಕೊಂಡಾಗೆ ಗುರು. ಮೇ ಬಿ ಅದೇ ಅನ್ಕೊಂತೀನಿ ಗುರು ಪೆನಕೊಂಡ ಫೋಟೋ. ನನಗೂ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಅದೇ ಅನ್ಸುತ್ತೆ ಅಷ್ಟೇ. ನೋಡ, ಅದು ಹೋಗುತ್ತೋ ಇದು ಹೋಗುತ್ತೋ ಇದು ಹೋಗುತ್ತೋ ಯಾವ್ದು ಹೋಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಇಲ್ಲಿ ನಾಲ್ಕು ಬೆಟ್ಟ ಇದೆ, ಯಾವ್ದಕ್ಕೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ಒಂದು ಇದೆ ಅಷ್ಟೇ.
ಸೂಪರ್ ಗುರು ನೀನು. ದನ ಮೇಯ್ಸಕ್ ಗಾಡಿ ಎತ್ಕೊಂಡು ದನ ಮೇಯ್ತಾ ಇದೆ ನೋಡು. ಇಲ್ಲ, ಅಲ್ಲೇನೋ ಬ್ರಿಡ್ಜ್ ಟೈಪ್ ಕಟ್ಟಿದ್ದಾರೆ ಗುರು.
ಆ್ಯಕ್ಚುಲಿ ವಿಡಿಯೋ ಮಾಡುವಾಗ ಆ ಕಾರ್ನರಿಂಗ್ಸ್ ಕ್ಲಿಪ್ಸ್ ಮಿಸ್ ಆಗಿದೆ. ಸೊ ದಯವಿಟ್ಟು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಆ ಕಾನ್ಸೆಪ್ಟ್ ಮಾಡಿ ಹಂಗೆ. Dangerous curves, it's your go slow. ಮತ್ತೆ ಫೋಟೋ ಶೂಟ್ ಮಾಡ್ತವ್ರು ಗುರು ಇಲ್ಲಿ. ಏನು ಸ್ಟೆಪ್ಸ್ ಮಾಡಿದಾರೆ ಗುರು ಇವರು. ಮೇಲೆ ಏನು ವ್ಯೂ ಪಾಯಿಂಟ್ ಇದೆ ನೋಡೋಣ. ಏನು ಗುರುಪ, ಏನೂ ಇಲ್ಲ ಗುರು ಇಲ್ಲಿ. ಚೆನ್ನಾಗಿ ಏನು ಮೈಂಟೈನ್ ಮಾಡಿಲ್ಲ ಗುರು. ಚೆನ್ನಾಗಿ ಮೈಂಟೈನ್ ಮಾಡಿದರೆ ಸರಿ ಆಗ್ತಾಯಿತ್ತು ಫೋಟೋ.
ಈ ವಿಡಿಯೋಗೆ ಇಷ್ಟೇ. ಫಾರ್ ಎನಿ ರೀಸನ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇಲ್ಲೊಂದು ಅಷ್ಟೊಂದು ದುಡ್ಡಿಲ್ಲ ಗುರು. ಏನಾದರೂ ಬೈಕರ್ಸ್ ಮತ್ತು ಗ್ಯಾಂಗ್ಸ್ ಜೊತೆ ಬಂದರೆ ತುಂಬ ಎಂಜಾಯ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ಏನೂ ಇಲ್ಲ. ಜಸ್ಟ್ ರೈಡರ್ಸ್ ಮಾತ್ರ ರೋಡ್ ಎಂಜಾಯ್ ಮಾಡ್ಬೋದು, ಕಾರ್ನರಿಂಗ್ಸ್ ಅಷ್ಟೇ.